K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅಧ್ಯಯನ ಶಿಬಿರ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಶಿಬಿರವನ್ನು ನಡೆಸಲು ಕೂಡ್ಲಿಗಿ ತಾಲೂಕಿನ ಮಹಂತೇಶ್ ಬಳ್ಳಾರಿ ಸರ್ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೌದ್ಧ ಧರ್ಮಕ್ಕೆ ಯಾತಕ್ಕಾಗಿ ಹೋದರು ಮತ್ತು ಅವರು ನಡೆದು ಬಂದ ಬ ದಾರಿ ಹೇಗಿತ್ತು ಮತ್ತು ರಾಜಕೀಯ ಪರಿಸ್ಥಿತಿ ಎಂಬುದರ ಕುರಿತು ಈ ಒಂದು ಅಧ್ಯಯನ ಶಿಬಿರದಲ್ಲಿ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಈ ಒಂದು ಅಧ್ಯಯನ ಶಿಬಿರಕ್ಕೆ ಆಗಮಿಸಿದಂತಹ ಅತಿಥಿಗಳಾದ ಮಹಾಂತೇಶ್ ಬಳ್ಳಾರಿ ಸರ್, ರಮೇಶ್ ಯಸಯ್ಯ, ಬೆಣಕಲ್ ನಾಗಪ್ಪ, ಚಂದ್ರಕಾಂತ್ ಡಿಗ್ರಿ ಕಾಲೇಜ್ ಉಪನ್ಯಾಸಕರು Siruguppa, H B Gangappa D S S Ballari ಜಿಲ್ಲಾ ಸಂಚಾಲಕರು, ವೀರೇಶ ಮುದೇನೂರು ಡಿಎಸ್ಎಸ್ ಸಿರುಗುಪ್ಪ ತಾಲೂಕ್ ಸಂಘಟನಾ ಸಂಚಾಲಕರು, ವಿ ಗುರುಸ್ವಾಮಿ ಡಿಎಚ್ಎಸ್ ಪ್ರಧಾನ ಕಾರ್ಯದರ್ಶಿ ಸಿರುಗುಪ್ಪ, ಎಚ್ ವೀರೇಶ, ರಾಮ್ಕುಮಾರ್ ರಾರಾವಿ, ಗಾದಲಿಂಗಪ್ಪ ರಾರಾವಿ, master Anjinappa, S Rafi, S H Veeresh, Hanumesh, B T Ananda, Thimmaiah B M Sugur ಹಾಗೂ ಇನ್ನೂ ಹಲವಾರು ಸಂಗಾತಿಗಳು, ಸಂಘದ ಮುಖಂಡರುಗಳು ಹಾಗೂ ವಿದ್ಯಾರ್ಥಿಗಳು ಈ ಒಂದು ತರಬೇತಿಯಲ್ಲಿ ಭಾಗವಹಿಸಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳುವುದರ ಮೂಲಕ ಮುಂದಿನ ದಿನಗಳಲ್ಲಿ ಇಂತಹ ಅಧ್ಯಯನ ಶಿಬಿರಗಳು ನಮ್ಮ ತಾಲೂಕಿಗೆ ಬಹಳ ಅವಶ್ಯಕತೆ ಇದೆ ಎಂದು ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾದಿಯಲ್ಲಿ ನಡೆಯೋಣ ಎಂದು ಎಲ್ಲರೂ ಸಂತೋಷಪಟ್ಟರು.
ಪ್ರಸ್ತುತ ಯುವಕರಿಗೆ, ಪ್ರಸ್ತುತ ಕಾರ್ಯಕರ್ತರಿಗೆ, ಜನರಿಗೆ, ವಕೀಲರಿಗೆ, ಶಿಕ್ಷಕರಿಗೆ ಏನಾದರೂ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂದೇಶವನ್ನು ಕೊಡಬೇಕು ಮತ್ತು ಸಂವಿಧಾನ ದಿನದ ಅಂಗವಾಗಿ ಸರ್ವರಿಗೂ ಸಹಿತ ಬಾಬಾ ಸಾಹೇಬ್ ಚಿಂತನೆಗಳನ್ನ ಚೈತನ್ಯದಾಯಕವಾಗಿ ತಿಳಿಸಬೇಕು ಎನ್ನುವ ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಸಂಘಟಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಭಾರತದ ಸಂವಿಧಾನ ಹಾಗೂ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಗಳು, ಇದ್ರ ಬಗ್ಗೆ ನಮ್ಮ ಬಳ್ಳಾರಿಯಿಂದ ಆಗಮಿಸಿರ್ತಕ್ಕಂಥ ಶ್ರೀ ಡಿ ಮಹಾಂತೇಶ್ ಸರ್ ಬಳ್ಳಾರಿ ಅವರನ್ನ ಸರ್ವರ ಪರವಾಗಿ ನಾನು ಚಪ್ಪಾಳೆಯೊಂದಿಗೆ ಸ್ವಾಗತಿಸ್ತೇನೆ. ವಿಶೇಷ ಉಪನ್ಯಾಸ ಪ್ರಾರಂಭವಾಗುವ ಪೂರ್ವದಲ್ಲಿ ನಮ್ಮ ಸಿರುಗುಪ್ಪ ತಾಲೂಕಿನ ಎಲ್ಲ ವಲಯ ಮಟ್ಟದ ಸಂಚಾಲಕರು, ಜಿಲ್ಲಾ ಸಂಚಾಲಕರು, ವಿವಿಧ ಸಂಘಟಕರು, ಗಣ್ಯಮಾನ್ಯರು ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಬೇಕಂತ ಕೋರಿಕೆ, ದಯವಿಟ್ಟು ಬರಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಚಿಂತನೆಗಳು ಚಿರಾಯುವಾಗಲಿ, ಅಂಬೇಡ್ಕರ್ ಚಿಂತನೆಗಳು ಚಿರಾಯುವಾಗಲಿ. ಜೈ ಭೀಮ್, ಜೈ ಭೀಮ್.
ನಮಗೇನೆಲ್ಲ.
ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಪ್ರಜಾಪ್ರಭುತ್ವದ ಗಣರಾಜ್ಯವನ್ನಾಗಿ ರೂಪಿಸಿರುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನವನ್ನು ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಭೀಮ್, ಜೈ ಭಾರತ್. ಧನ್ಯವಾದಗಳು.
ಅಂತೇಳಿ ನಾನು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕೂಡ್ಲಿಗಿ ತಾಲೂಕಿನ ಬೋಡತ್ತಿನ ಬಂಡೆ ಅನ್ನೋ ಹಳ್ಳಿಯಲ್ಲಿ ಕೆಲಸ ಮಾಡ್ತಿದ್ದೀನಿ. ನಾನು ಗೌರ್ಮೆಂಟ್ ಸ್ಕೂಲ್ ಟೀಚರ್. ನಂದು ಪ್ರಾಪರ್ ಕೂಡ್ಲಿಗಿ ತಾಲೂಕು ಕೆಂಚಮಲ್ಲಹಳ್ಳಿ ನಾನು ಪ್ರಾಪರ್. ಹಾಗೆ ನಿಮ್ಮೆಲ್ಲರ ಪರಿಚಯ ನನಗೆ ಬೇಕಾಗಿತ್ತು. ನನ್ನ ನೀವೆಲ್ಲರೂ ನನಗೆ ಹೊಸ ಮುಖಗಳು, ನನಗೆ ಗೊತ್ತಿರೋರು ಇಲ್ಲಿ ಯಾರೂ ಇಲ್ಲ. ಇವಾಗ ಒಂದು ಮಹಾನ್ ವಿದ್ವಾಂಸರು ಊರೆಲ್ಲ ತಿರುಗಾಡ್ತಿರ್ತಾರೆ. ತಿರುಗಾಡ್ತಿರುವಾಗ ಯಾರು ಹೇಳ್ತಾರೆ, ಇಲ್ಲ ಇಲ್ಲಿ ಗೌತಮ ಬುದ್ಧ ಅಂತಿದ್ದಾರೆ, ಅವ್ರು ಮಹಾನ್, ನಿಮಗಿನ್ನ ಮಹಾನ್ ಪಂಡಿತರವರು, ನೀವು ಏನೇ ಸಮಸ್ಯೆ ಏನೇ ಇದು ಸಂದೇಶ ಸಂದೇಹ ಹೇಳಿದ್ರೆ ಅದು ಪರಿಹಾರ ಕೊಡ್ತಾರೆ ಅವರು ಅಂತ ವಿಷಯ ತಿಳ್ಕೊಂಡಾಗ ಇಮಿಡಿಯೇಟಾಗಿ ಅವ್ರು ಬುದ್ಧನ ಮೀಟ್ ಆಗ್ಬೇಕಂತೇಳಿ ಹೋಗ್ತಾರೆ. ಹೋದಾಗ ಇಲ್ಲಪ್ಪ ನನ್ಗೆ ಆ ಥರ ಬೇಕು, ನನ್ಗೆ ಹಂಗಿದ್ದಾರೆ ಹಿಂಗಿದ್ದಾರೆ, ನೀನೇ ಜಾಣ ಅಂತಲ್ಲ, ಹೆಂಗೆ ಜಾಣ ಅಂತ ವಾದ ಮಾಡ್ತಾರೆ. ಸೊ ವಾದ ಮಾಡಿದ ತಕ್ಷಣ ಏನು ಮಾಡ್ತಾರೆ, ಯಾರಾದ್ರೂ ನಮ್ಗೆ ನೆಂಟರು ಬಂದ್ರೆ ಏನು ಮಾಡ್ತೀವಿ ನಾವು, ಚಾಕಿ ಕೊಡ್ತೀವಲ್ಲ, ಅದರಂಗೆ ಬುದ್ಧ ಸಂಸ್ಕಾರ ಮಾಡ್ಬೇಕಲ್ಲ. ಸೊ ಆಲ್ರೆಡಿ ಅವ್ರ ಹತ್ರ ಒಂದು ಫ್ಲಾಸ್ಕ್ ಇರ್ತದೆ, ಟೀ ಹಾಕೋ ಒಂದು ಬೊಗಣಿ ಬೊಗಣಿ ಇರ್ತದೆ, ಅದ್ರಲ್ಲಿ ಆಲ್ರೆಡಿ ಟೀ ಇರ್ತದೆ, ನಿನ್ನೆದ ಮನೇಲಿ ಇರ್ತದೆ ಟೀ. ಇಮಿಡಿಯೇಟ್ ಆಗಿ ಅವ್ರ ಶಿಷ್ಯಂತ ಹೇಳಿ ಟೀ ಕಸ್ಕೊಂಬ ಅಂತೇಳಿ ತಗ ಬಡ ಬಡ.
ಹಿರಿಯರಿಗೆ, ಗಣ್ಯರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಹೇಳಲಿಕ್ಕೆ ಒಂದೇ ವಿಷಯ. ಇನ್ನೊಂದು ಮಾತು ಶುರು ಮಾಡೋಕ್ಕಿಂತ ಮುಂಚೆ ಜೈ ಭೀಮ್.
ನಾನು ಮುಂಚೆ ಇದೇ ಥರನೇ ಭಾನುವಾರ ಏನಪ್ಪ ಬಾಡೂಟ ಮಾಡೋಣ, ಬೇಸ್ ಆರಾಮಾಗಿ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಆರು ದಿನ ಕೆಲ್ಸಕ್ಕೆ ಹೋಗ್ಬೇಕು, ಒಂದು ದಿನ ಮನೇಲಿ ಇರ್ಬೇಕು, ಆರಾಮಾಗಿರ್ಬೇಕು ಅಂತ ಅಂದ್ಕೊಂಡ್ವಿ. ಆ ದಿನದಲ್ಲಿ ಇವರು ನಮ್ಮನ್ನ ಮಲ್ಲಿಕಾರ್ಜುನ ಅಂತೇಳಿ ಇವ್ರು ನಮ್ಮನ್ನ ಕರ್ಕೊಂಡು ಹೋದರು. ಈ ಒಂದು ಶಿಬಿರಕ್ಕೆ ಹೋದಾದ್ಮೇಲೆ ಯಾವುದೋ ಒಂದು ಸಿನಿಮಾ ನೋಡಿದ್ರೆ ನನಗೆ ಅಷ್ಟು ಇದು ಬರಲಿಲ್ಲ, ಏನೋ ಪರಿವರ್ತನೆ ಏನು ಮಾಡೋಕೇನೋ ಅಂತ. ಈ ಒಂದು ಶಿಬಿರಕ್ಕೆ ಹೋದ್ಮೇಲೆ ಏನೋ ಒಂದು ತಾಸು ಎರಡು ತಾಸು ಇದ್ದು ಬರೋಣ ಅಂದ್ಕೊಂಡಿದ್ದೆ. ಈ ಶಿಬಿರಕ್ಕೆ ಹೋದ್ಮೇಲೆ ಸುಮಾರು ಏಳು ಗಂಟೆವರೆಗೂ ಅಲ್ಲೇ ಇದ್ದೀವಿ ನಾವು, ಈ ಕಾರ್ಯಕ್ರಮ ಮುಗಿಯೋವರೆಗೂ. ಅಷ್ಟೊಂದು ಉತ್ಸುಕತೆ ನಮ್ಮಲ್ಲಿ. ನಾವು ಇಷ್ಟು ವಿದ್ಯಾವಂತರಾಗಿ ಇಂಥ ಸಂಘಟನೆ, ಇಂಥ ಸಂಸ್ಥೆಗಳಿಗೆ, ಇಂಥ ಒಂದು ಸಭೆಗಳಿಗೆ, ಶಿಬಿರಗಳಿಗೆ ಯಾಕಪ್ಪ ಅಟೆಂಡ್ ಮಾಡಿಲ್ಲ ಅನ್ನೋ ಒಂದು ಕೊರಗು ಕಾಡ್ತು. ಅದಾದ್ಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಹೋದ್ವಿ. ಇದಾದ್ಮೇಲೆ ಇನ್ನೊಂದು ಈ ಥರ ಶಿಬಿರಗಳು ಇನ್ನೊಂದು ಅತಿ ಹೆಚ್ಚಾಗಿ ಗ್ರಾಮೀಣ ಮಟ್ಟದಿಂದ ದಿಲ್ಲಿವರೆಗೂ ಆಗ್ಬೇಕಂತ ನನ್ನ ಆಶಯ. ಯಾಕಂದ್ರೆ ಅಷ್ಟೊಂದು ತುಡಿತಿದೆ. ಈಗ ದಾದಾ ಸಾಹೇಬ್ ಕಾನ್ಸಿರಾಮ್ ಅವರ ಉದ್ದೇಶ ಏನು? ಸ್ಟ್ರೆಂತ್. ಸ್ಟ್ರೆಂತ್ ಅಂದರೆ ಯಾರು? ನೌಕರಸ್ಥರು. ಈ ನಮ್ಮ ಬಹುಜನ ಸಮಾಜದಿಂದ ಬಂದಿರತಕ್ಕಂಥ ನೌಕರಸ್ಥರು ಏನಿದಾರ, ಈ ಥರ ಒಂದು ಸಮ್ ಏನೋ ಶಿಬಿರ ನಡೆಸ್ಕೊಳ್ಳೋಕೆ ಒಂದು ಸ್ಟ್ರೆಂತ್ ಕೊಟ್ಟರೆ, ಈಗ ವಿದ್ಯಾರ್ಥಿಗಳು ಈಗ ಅವ್ರ ಹತ್ರ ಸ್ಟ್ರೆಂತ್ ಇರಲ್ಲ, ಏನಿದೆ ಟೈಮ್ ಇದೆ, ಎಲ್ಲ ಇದೆ, ಆದರೆ ಅವರಿಗೆ ಮಾಡೋಂಥ ಹುರುಪಿದೆ, ಆದರೆ ಸ್ಟ್ರೆಂತ್ ಇಲ್ಲ, ಮಾಡಿ ನಡೆಸ್ಕೊಳ್ಳೋಷ್ಟು ಕಾರ್ಯಕ್ರಮ ನಡೆಸ್ಕೊಳ್ಳೋಷ್ಟು ಇದಿರಲ್ಲ, ಆರ್ಥಿಕ ಒಂದು ಸ್ಟ್ರೆಂತ್ ಇರಲ್ಲ. ಹಂಗಾಗಿನೇ ಈ ಒಂದು ಯೂತ್ ಯೂತ್ಗೆ, ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಈ ಥರ ಒಂದು ಶಿಬಿರ ನಡೆಸಿಕೊಟ್ಟು ಈ ಸಂವಿಧಾನ ಉಳಿಸ್ಕೊಳ್ಳೋಕೆ ಇದೊಂದೇ ಪರಿಹಾರ ಅಂತೇಳಿ ಈ ಥರ ಕಾರ್ಯಕ್ರಮ ಅತಿ ಹೆಚ್ಚಾಗಿ ಮಾಡ್ಬೇಕನ್ನೋ ನನ್ನ ಸದುದ್ದೇಶ. ಎಲ್ಲರಿಗೂ ಜೈ ಭೀಮ್.
ನಾಗರಿಕ ಬಂಧುಗಳೇ, ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಸಂಘಟನೆ ರೂವಾರಿಗಳೇ, ಇಂದು ನಮ್ಮ ಕಾಲೇಜಿನಲ್ಲಿ ಮಾಂತೇಶ್ ಸಾರು ಈ ಥರ ಅಣ್ಣ ಗಂಗಪ್ಪಣ್ಣವ್ರು ಹೇಳ್ದಂಗೆ ಸಂಘಟನೆಯಲ್ಲಿ ಕೂಡ ನಾವು ತೊಡಗಿದ್ವಿ. ಇಂಥ ಸೆಮಿನಾರ್ಗಳು ನಾವು ಕೇಳಿದ್ದಿಲ್ಲ. ಯಾಕೆಂದರೆ ಈ ಒಂದು ನಾವು ಓದಿದ್ವಿ ಓದಿದ್ವಿ ನಾನು ಅದರಲ್ಲಿ ಟೀಚಿಂಗ್ನಲ್ಲಿದ್ದೀನಿ. ಮಾಂತೇಶ್ ಸರ್ ಹೇಳ್ದಂಗೆ ಹತ್ತೊಂಬತ್ತು ನೂರ ಮೂವತ್ತೊಂದು ಮೂವತ್ತೆರಡರಲ್ಲಿ ದುಂಡು ಮೇಜಿನ ಸಭೆ ಆಗುತ್ತೆ. ಆ ಸಭೆಯಲ್ಲಿ ಅಂಬೇಡ್ಕರ್ ಸೋಲ್ತಾರೆ. ಯಾಕೆಂದರೆ ಕಸ್ತೂರಿಬಾಯಿ ಬರ್ತಾರೆ, ಅವರು ಕೂಡ ಕಣ್ಣೀರು ಹಾಕ್ತಾರೆ. ಬೇರೆ ಜನರು ಕೂಡ ಅಂಬೇಡ್ಕರ್ ಮೇಲೆ ಬೆದರಿಕೆ ಹಾಕ್ತಾರೆ. ಒಂದು ವೇಳೆ ನೀವು ಅಂಬೇಡ್ಕರ್ ಗಾಂಧೀಜಿಯವರು ಹೇಳ್ದಂಗೆ ಕೇಳಿಲ್ಲ ಅಂದರೆ ನಿಮ್ಮನ್ನು ಕೊಲೆ ಮಾಡ್ತೀವಿ, ಅವರು ಸತ್ತಲ್ಲೇ ನಿಮ್ಮನ್ನು ಸಾಯಿಸ್ತೀವಿ ಅಂತ ಹೇಳ್ತಾರೆ. ಆಗ ಗಾಂಧೀಜಿಯವರು ಕಣ್ಣೀರಿನಿಂದ ದುಂಡು ಮೇಜಿನ ಪರಿಷತ್ತಿಗೆ ಸಹಿ ಹಾಕ್ತಾರೆ. ಸಹಿ ಹಾಕಿ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಪೇಪರ್ನವ್ರು ಕೇಳ್ತಾರೆ, ಮಾಧ್ಯಮದವರು, ಏನು ಯಾವ ಥರ ನಿಮ್ಮದು, ಯಾಕೆ ನೀವು ಈ ಥರ ಮಾಡಿದ್ರಿಲ್ಲ, ಗಾಂಧೀಜಿಯವರು ಏನು ನಿಮಗೆ ಕೊಟ್ಟರು ಅಂತ ಕೇಳ್ತಾರೆ. ಗಾಂಧೀಜಿಯವರು ಏನು ಕೊಟ್ಟರು ಅಂತ ಕೇಳಿದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ನಾನು ಲಂಡನ್ ದೇಶದಿಂದ ಒಂದು ಸೇಬು ಹಣ್ಣು ತಂದಿದ್ದೆ, ಆ ಸೇಬು ಹಣ್ಣನ್ನು ಎಲ್ಲರೂ ಹಂಚ್ಕೊಂಡು ತಿನ್ನೋಣ ಅಂತ ಹೇಳಿದ್ರು ಗಾಂಧೀಜಿಯವರು. ಆ ಸೇಬು ಹಣ್ಣನ್ನು ಎಲ್ಲರೂ ಹಂಚ್ಕೊಂಡು ತಿನ್ನೋಣ ಅಂತೇಳಿ ಸೇಬು ಹಣ್ಣು ತೆಗೆದುಕೊಂಡು ರಸ ಮಾತ್ರ ಅವ್ರು ಹಿಂಡ್ಕೊಂಡ್ರು, ಕೇವಲ ಸಿಪ್ಪೆ ಮಾತ್ರ ನಮಗೆ ಕೊಟ್ಟರು ಅಂತ ಹೇಳ್ತಾರೆ ಅಂಬೇಡ್ಕರ್. ಹಾಗಾಗಿ ನಮಗೆ ಕೇವಲ ಸಿಪ್ಪೆ ಮಾತ್ರ ಅಂಬೇಡ್ಕರ್ ಕೊಟ್ಟರು. ಯಾಕಂದ್ರೆ ನಾವು ಈ ರಿಸರ್ವೇಷನ್ ನೋಡ್ತಾ ಇದೀವಿ, ಅಂಬೇಡ್ಕರ್ ವಿರೋಧ ಮಾಡಿರೋದನ್ನು ನೋಡ್ತೀವಿ. ಆ ರಸ ಅಂದರೆ ಹಣ್ಣಿನ ರಸ ಎಲ್ಲ ಮೇಲ್ವರ್ಗದವರೇ ತಗೊಂಡ್ರು, ಸಿಪ್ಪೆ ಮಾತ್ರ ನಮಗೆ ಕೊಟ್ಟರು. ಇದು ನೂರಕ್ಕೆ ನೂರು ಇತಿಹಾಸ ಇದೆ, ಸತ್ಯವೂ ಕೂಡ ಇದೆ. ಆ ಒಂದು ಕಾರಣಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ಗಾಂಧೀಜಿಯವರಿಗೆ ನಾವು ಮಹಾತ್ಮ ಗಾಂಧಿ ಅಂತ ಕರಿತೀವಿ. ಅಂಬೇಡ್ಕರ್ ಹೇಳ್ತಾರೆ, ಅಂಬೇಡ್ಕರ್ ಮಹಾತ್ಮ ಗಾಂಧಿ ಅಂತ ಕರೆಯಲ್ಲ, ಯಾರಿಗೆ? ಮಹಾತ್ಮ ಗಾಂಧೀಜಿ ಮಿಸ್ಟರ್ ಗಾಂಧಿ ಅಂತ ಕರೀತಾರೆ. ಅಲ್ಲ ರೀ, ಅವ್ರಿಗೆ ಆತ್ಮನೇ ಇಲ್ಲ, ನಾನು ಮಹಾತ್ಮ ಅಂತ ಹೆಂಗ್ ಕರೀಲಿ? ಸಿಖ್ಖರಿಗೆ ರಿಸರ್ವೇಶನ್ ಕೊಟ್ಟರು, ಮುಸ್ಲಿಮರಿಗೆ ರಿಸರ್ವೇಶನ್ ಕೊಟ್ಟರು, ನಮಗೆ ರಿಸರ್ವೇಶನ್ ಕೊಡುವಾಗ ಅವ್ರು ಉಪವಾಸ ಮಾಡಿದ್ರು. ಅವ್ರು ಹೆಂಗೆ ನಾನು ಮಹಾತ್ಮ ಮಹಾತ್ಮ ಅಂತ ಹೆಂಗ್ ಕರೀಲಿ? ಆಗ ಅಪೋಸಿಟ್ ಆಗ್ತಾರೆ. ಇಂಥ ಶಿಬಿರಗಳು ನಿಜವಾಗ್ಲೂ ಮಹಂತ ಸರ್ಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ಕಾಲೇಜಿನ ಪರವಾಗಿ ಹೃತ್ಪೂರ್ವವಾಗಿರ್ತಕ್ಕಂಥ ಧನ್ಯವಾದ ಮಾಡ್ತೀನಿ. ನಿಜವಾಗ್ಲೂ ಸರ್, ಇಲ್ಲಿ ಕೆಲವೇ ಜನ ನಾವು ಈ ವಿಚಾರ ತಿಳ್ಕೊಂಡ್ರಲ್ಲ, ಇನ್ನೂ ಜನ ಆ್ಯಕ್ಚುಲಿ ನಾವು ಡಿಗ್ರಿ ಕಾಲೇಜಿಗೆ ಕೂಡ ಈ ನಮ್ಮ ಚಂದ್ರಕಾಂತ್ ಸರ್ ಇದ್ದಾರೆ, ನಾವೆಲ್ಲರೂ ಇರ್ತೀವಿ. ಮಕ್ಕಳಿಗೆ ಈ ವಿಚಾರಗಳು ಗೊತ್ತಾದಾಗ ನಾವು ಹೆಂಗೆ ಸಾರ್ ಅಂದಂಗೆ ನಾವು ಸಂವಿಧಾನ ಉಳಿಸ್ಕೊಂಡು ಹೋಗ್ಲಿಲ್ಲ ಅಂದರೆ ನಾವು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಅಂಬೇಡ್ಕರ್ ಕೂಡ ಹೇಳ್ತಾರೆ, ಸಂವಿಧಾನ ರಚನೆ ಮಾಡ್ತಾರೆ, ಸಂವಿಧಾನ ರಚನೆ ಮಾಡಿ ಆಳುವ ರಾಜಕೀಯ ವರ್ಗದವ್ರ ಮೇಲೆ ಹೇಳ್ತಾರೆ. ಯಾವ ರೀತಿ ನಮ್ಮ ಸಂವಿಧಾನ ಚೆನ್ನಾಗಿರ್ಬೇಕಂತಂದ್ರೆ ಆಳುವ ವರ್ಗದವರು ಚೆನ್ನಾಗಿರ್ಬೇಕು. ನಮ್ಮ ಸಂವಿಧಾನ ಏನಾದ್ರೂ ಕೆಟ್ಟು ಹೋಯ್ತು ಅಂತಂದ್ರೆ ಆಳುವ ವರ್ಗದಿಂದಲೇ ಇದು ಕೆಟ್ಟು ಹೋಗೋದು ಅಂತ ಹೇಳ್ತಾರೆ. ಅಂದ್ರೆ ಒಳ್ಳೆಯವರ ಕೈಯಲ್ಲಿದ್ದಾಗ ಮಾತ್ರ ಸಂವಿಧಾನ ಒಳ್ಳೇದಾಗಿರುತ್ತೆ, ಕೆಟ್ಟವರ ಕೈಯಾಗಿದ್ದಾಗ ಇದು ಕೆಟ್ಟದಾಗಿನೇ ಆಗುತ್ತೆ ಅಂತ ಹೇಳ್ತಾರೆ. ಇಷ್ಟು ಈ ಒಂದು ಸುದೀರ್ಘವಾಗಿ ನಾವು ಲೆಕ್ಚರಿಂಗ್ ಮಾಡುವಾಗ ಸುಮಾರು ಒಂದರಿಂದ ಎರಡು ತಾಸು ಲೆಕ್ಚರಿಂಗ್ ಮಾಡ್ತೀವಿ ಅಂತಂದ್ರೆ ನಮಗೆ ಸಾಕಪ್ಪ ಅಂತ ಅನ್ಸುತ್ತೆ. ಬಟ್ ಮಹಾಂತೇಶ್ ಸರ್ ನಿಜವಾಗ್ಲೂ ಈ ಒಂದು ಇಂಥ ಒಂದು ಶಿಬಿರ ಮಕ್ಕಳಿಗೆ ಇನ್ನೂ ಈ ಇವತ್ತು ನಾವು ನಾನೇನು ನಾನು ಹೇಳ್ತಿದ್ದೀನಲ್ಲ, ಇಂಥ ಆಪರ್ಚುನಿಟಿ ಕಳ್ಕೊಂಡವರು ದುರದೃಷ್ಟ ಅಂತ ನಾನು ಹೇಳ್ಬಲ್ಲೆ. ಮುಂಜಾನೆ ಬಂದು ಏನು ವಾಪಸ್ ಹೋದ್ರಲ್ಲ, ತುಂಬ ದುರದೃಷ್ಟ ಅಂತ ಕೇಳಿದೆ. ಸರ್, ನೀವು ಯಾವಾಗಲೂ ಬನ್ನಿ, ಇನ್ನು ಮುಂದೆ ಒಂದು ಒಳ್ಳೆ ಕಾರ್ಯಕ್ರಮ ಸರ್, ಚಂದ್ರಕಾಂತ್ ಸರ್ ಇರ್ತಾರೆ, ನಾವು ಇರ್ತೀವಿ, ಎಲ್ಲರೂ ಇರ್ತೀವಿ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಚೆನ್ನಾಗಿ ಆಗಲಿ, ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳುತ್ತಾ ಎಲ್ಲರಿಗೂ ಈ ಬಂದಿರ್ತಕ್ಕಂಥ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಂಘಟಕರಿಗೆ ಮತ್ತು ಆತ್ಮೀಯ ಹೋರಾಟಗಾರರಿಗೆ ಹಾಗೂ ಆತ್ಮೀಯ ನೌಕರ ಬಂದರಿಗೂ ಕೂಡ ನನ್ನ ಪರವಾಗಿ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್.
K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.